ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಬಿಹಾರ ಚುನಾವಣಾ ಫಲಿತಾಂಶ ಹೊರಬಿದ್ದಿದೆ. ಒಂದಷ್ಟು ಜನರಿಗೆ ಇದು ನಿರೀಕ್ಷಿತ ಅನಿಸ್ತಾ ಇದ್ರೆ ಇನ್ನೊಂದಷ್ಟು ಜನಕ್ಕೆ ಅನಿರೀಕ್ಷಿತ ಎನ್ನುವ ರೀತಿಯಲ್ಲಿ ಅನಿಸ್ತಾ ಇದೆ. ಯಾಕಂದ್ರೆ ಒಂದಷ್ಟು ವಿಶ್ಲೇಷಣೆ ಅಥವಾ ಚರ್ಚೆಯ ಪ್ರಕಾರ ನೆಕ್ ಟು ನೆಕ್ ಫೈಟ್ ಇರಬಹುದು ಅಂತ ನಿರೀಕ್ಷೆ ಮಾಡಲಾಗಿತ್ತು. ಕಳೆದ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಅದೇ ರೀತಿಯಾಗಿತ್ತು. ಆದ್ರೆ ಈ ಬಾರಿ ಎನ್ ಡಿ ಎ ಮೈತ್ರಿಕೂಟ ಹೆಚ್ಚು ಕಡಿಮೆ ಕ್ಲೀನ್ ಸ್ವೀಪ್ ಹಂತಕ್ಕೆ ಬಂದಿದೆ. ಸದ್ಯದ ಅಂಕಿಅಂಶವನ್ನು ನಾವು ಗಮನಿಸ್ತಾ ಹೋಗೋದಾದ್ರೆ ಬಿಜೆಪಿ ನೇತೃತ್ವದ ಎನ್ ಡಿ ಎ ಇನ್ನೂರ ಎರಡು ಸ್ಥಾನದ ಆಸುಪಾಸಿನಲ್ಲಿದೆ. ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲವೂ ಕೂಡ ಆಗಬಹುದು. ಟೂ ಹಂಡ್ರೆಡ್ ಪ್ಲಸ್ ಅಂದ್ರೆ ಅದು ಸಾಮಾನ್ಯವಾದಂತ ವಿಚಾರ ಅಲ್ವೇ ಅಲ್ಲ. ಇತ್ತ ಕಳೆದ ಬಾರಿ ನೂರ ಹತ್ತು ಸ್ಥಾನಗಳನ್ನ ಗೆದ್ದುಕೊಂಡಿದ್ದಂತ ಮಹಾಗಠಬಂಧನ್ ಈ ಬಾರಿ ಕೇವಲ ಮೂವತ್ತ ಐದು ಸ್ಥಾನಗಳಿಗೆ ಸೀಮಿತ ಆಗಿದೆ. ಸ್ವಲ್ಪ ಅದರಲ್ಲೂ ಕೂಡ ಹೆಚ್ಚು ಕಡಿಮೆ ಆಗಬಹುದು. ಇನ್ನು ಪ್ರಶಾಂತ್ ಕಿಶೋರ್ ಜನಸುರಾಗ ಪಕ್ಷ ಮ್ಯಾಜಿಕ್ ಮಾಡಬಹುದು, ಹೊಸ ಅಲೆಯನ್ನ ಎಬ್ಬಿಸಬಹುದು ಅಂತ ನಿರೀಕ್ಷೆ ಮಾಡಲಾಗಿತ್ತು. ಆದ್ರೆ ಖಾತೆಯನ್ನ ತೆರೆಯೋದಕ್ಕೂ ಕೂಡ ಅವರ ಪಕ್ಷಕ್ಕೆ ಸಾಧ್ಯ ಆಗಿಲ್ಲ. ಬಿಹಾರದ ಮತದಾರರು ಅವರಿಗೆ ಮಣೆಯನ್ನ ಹಾಕಿಲ್ಲ. ಸದ್ಯ ಸೋಲು ಗೆಲುವಿಗೆ ಆ ಕಾರಣ ಈ ಕಾರಣ ಒಂದಷ್ಟು ವಿಶ್ಲೇಷಣೆ ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ಒಂದಷ್ಟು ದಿನಗಳ ಕಾಲ ಅದು ನಿರಂತರವಾಗಿ ಮುಂದುವರಿಯುತ್ತೆ ಬಿಡಿ. ಇನ್ನು ಪಕ್ಷಗಳ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಪಕ್ಷಗಳ ಸಾಧನೆಯನ್ನು ನಾವು ಗಮನಿಸ್ತಾ ಹೋಗೋದಾದ್ರೆ ಈ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಬಿಜೆಪಿ ಸದ್ಯ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಕಳೆದ ಬಾರಿ ಎಪ್ಪತ್ತ ನಾಲ್ಕರಲ್ಲಿದ್ರು, ಈ ಬಾರಿ ತೊಂಬತ್ತೊಂದಕ್ಕೆ ರೀಚ್ ಆಗಿದ್ದಾರೆ. ಜೆಡಿಯು ಕಳೆದ ಬಾರಿ ಕೇವಲ ನಲವತ್ತ ಐದರಲ್ಲಿದ್ರು, ಆದ್ರೆ ಈ ಬಾರಿ ಎಂಬತ್ತ ಒಂದಕ್ಕೆ ರೀಚ್ ಆಗಿದ್ದಾರೆ. ಎಲ್ ಜೆ ಪಿ ಅವರು ಕೂಡ ಇಪ್ಪತ್ತೊಂದು ಇಪ್ಪತ್ತೆರಡರ ಆಸುಪಾಸಿಗೆ ಬಂದು ನಿಂತುಕೊಂಡಿದ್ದಾರೆ. ಚಿರಾಗ್ ಪಾಸ್ವಾನ್ ನೇತೃತ್ವದ ಪಕ್ಷ ಸ್ಪರ್ಧೆ ಮಾಡಿದ್ದೆ ಇಪ್ಪತ್ತೊಂಬತ್ತು, ಅದರಲ್ಲಿ ಇಪ್ಪತ್ತೆರಡು ಇಪ್ಪತ್ಮೂರು ಕ್ಷೇತ್ರಗಳಲ್ಲಿ ಅವರು ಗೆಲುವನ್ನು ಸಾಧಿಸಿದ್ದಾರೆ. ಇನ್ನು ಬಿಜೆಪಿ ಸ್ಪರ್ಧೆ ಮಾಡಿದ್ದೆ ನೂರ ಒಂದು, ಅದರಲ್ಲಿ ತೊಂಬತ್ತೊಂದರವರೆಗೆ ಬಂದು ನಿಂತಿದ್ದಾರೆ. ಜೆಡಿಯು ನೂರ ಒಂದು, ಅದರಲ್ಲಿ ಎಂಬತ್ತೊಂದರ ಆಸುಪಾಸಿಗೆ ಬಂದು ನಿಂತುಕೊಂಡಿದ್ದಾರೆ. ಇತ್ತ ಮಹಾಗಠಬಂಧನ ವಿಚಾರಕ್ಕೆ ಬಂದ್ರೆ ಕಾಂಗ್ರೆಸ್ ಕಳೆದ ಬಾರಿ ಹತ್ತೊಂಬತ್ತು ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು, ಆದ್ರೆ ಈ ಬಾರಿ ಕೇವಲ ನಾಲ್ಕು. ಸ್ಪರ್ಧೆ ಮಾಡಿದ್ದೆಷ್ಟು? ಅರವತ್ತ ಒಂದು ಕ್ಷೇತ್ರ. ಅರವತ್ತೊಂದರಲ್ಲಿ ಗೆದ್ದಿದ್ದೆಷ್ಟು? ಕೇವಲ ನಾಲ್ಕು ವಿಧಾನಸಭಾ ಕ್ಷೇತ್ರಗಳನ್ನ ಮಾತ್ರ. ಇತ್ತ ಆರ್ ಜೆ ಡಿ ವಿಚಾರಕ್ಕೆ ಬರೋದಾದ್ರೆ ಈ ಆರಂಭದಲ್ಲಿ ನಾವು ಮತ ಎಣಿಕೆ ಟ್ರೆಂಡಿಂಗ್ ಅನ್ನ ನೋಡಿದಾಗ ಸೀದಾ ಹಂಡ್ರೆಡ್ ಹತ್ರತ್ರ ಹೋಗಿ ನಿಂತು ಬಿಟ್ಟಿದ್ರು ಅವರು. ಆದ್ರೆ ಕೊನೆಯದಾಗಿ ಅವರು ಬಂದು ರೀಚ್ ಆಗಿದ್ದು ಕೇವಲ ಇಪ್ಪತ್ತ ಆರು ಕ್ಷೇತ್ರದ ಆಸುಪಾಸಿಗೆ, ಸ್ವಲ್ಪ ಅದರಲ್ಲಿ ಹೆಚ್ಚು ಕಡಿಮೆ ಆಗ್ಬೋದು. ಸ್ಪರ್ಧೆ ಮಾಡಿದ್ದೆಷ್ಟು? ನೂರ ನಲವತ್ತ ಮೂರು. ಹೀಗಾಗಿ ಅತಿ ಹೀನಾಯ ಪ್ರದರ್ಶನ ಅಂದ್ರೆ ಸದ್ಯ ಆರ್ ಜೆ ಡಿಯದ್ದು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದು ಬಿಹಾರ ಚುನಾವಣೆಯ ಸದ್ಯದ ಫಲಿತಾಂಶ. ಅದಕ್ಕೆ ನಾನಾ ಕಾರಣಗಳಿದ್ದಾವೆ ಬಿಡಿ. ಕಾಂಗ್ರೆಸ್ ಪ್ರಚಾರದ ವಿಚಾರದಲ್ಲಿ ಸೋತ್ ಹೋಗಿಬಿಡ್ತು, ಅದೇ ಮತ ಕಳವಿನ ವಿಚಾರ, ಜನರಿಗೆ ಅದು ರೀಚ್ ಆಗ್ಲಿಲ್ಲ, ಜನರಿಗೆ ಓಟ್ ಚೋರಿ ಆಗ್ಲಿ ಇನ್ನೊಂದಾಗ್ಲಿ ಅದು ಬೇಡದಿತ್ತು, ಪದೇ ಪದೇ ಅದೇ ವಿಚಾರ ಪ್ರಸ್ತಾಪ ಆಯ್ತು. ಮತದಾರರ ಪಟ್ಟಿ ಪರಿಷ್ಕರಣೆ ವಿಚಾರ ಪ್ರಸ್ತಾಪ ಆಯ್ತು. ಬರೀ ಚುನಾವಣಾ ಪ್ರಕ್ರಿಯೆಗಳಿಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡೋದ್ರು ಬಿಟ್ರೆ ಜನರ ಸಮಸ್ಯೆ ಏನು, ಅಭಿವೃದ್ಧಿ ವಿಚಾರ ಏನು, ಅದು ಯಾವುದು ಕೂಡ ಚರ್ಚೆಗೆ ಬರಲೇ ಇಲ್ಲ. ಹೀಗಾಗಿ ಜೊತೆಗೆ ಅವರು ಮೈತ್ರಿಯ ಮ್ಯಾನೇಜ್ಮೆಂಟ್ ನಲ್ಲೂ ಕೂಡ ಫೇಲ್ಯೂರ್ ಆಗಿಬಿಟ್ರು. ಕೊನೆಯವರೆಗೂ ಕೂಡ ಸೀಟ್ ಶೇರಿಂಗ್ ವಿಚಾರದಲ್ಲಿ ಒಂದಷ್ಟು ಗೊಂದಲ ಇತ್ತು. ಹೆಚ್ಚು ಕಡಿಮೆ ಒಂದು ಎಂಟರ ಒಂಬತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಆ ಮಹಾಗಠಬಂಧನದಲ್ಲಿ ಇದ್ದಂಥ ಪಕ್ಷಗಳೇ ಪರಸ್ಪರ ಎದುರಾಳಿಗಳಾಗಿ ಹೊಡೆದಾಡ್ಕೊಳ್ಳುವಂತ ಪರಿಸ್ಥಿತಿ ಎದುರಾಯಿತು, ಅಥವಾ ಫ್ರೆಂಡ್ಲಿ ಫೈಟ್ ಅನ್ನು ಕೂಡ ಮಾಡಿಬಿಟ್ರು. ಹೀಗೆ ನಾವು ಕಾರಣಗಳನ್ನು ಪಟ್ಟಿ ಮಾಡ್ತಾ ಹೋಗ್ಬಿಟ್ರೆ ಸಾಕಷ್ಟು ಸಿಗ್ತಾ ಹೋಗುತ್ತೆ. ಎನ್ ಡಿ ಎಗೆ ಇಲ್ಲಿ ಪ್ಲಸ್ ಆಗಿದ್ದೇನಪ್ಪಾ ಅಂದ್ರೆ ನಿತೀಶ್ ಕುಮಾರ್ ಎನ್ನುವಂತ ಹೆಸರು. ಹಿಂದೆ ಆರ್ ಜೆ ಡಿ ದುರಾಡಳಿತದ ವಿರುದ್ಧ ಒಂದು ಹೊಸ ಮುಖವಾಗಿ ಕಂಡಿದ್ದು ನಿತೀಶ್ ಕುಮಾರ್. ಅದಾದ ಬಳಿಕ ಇದೇ ನಿತೀಶ್ ಕುಮಾರ್ ಭ್ರಷ್ಟಾಚಾರದ ಆರೋಪ ಇಲ್ಲ, ಸ್ವಜನ ಪಕ್ಷಪಾತ ಆರೋಪ ಇಲ್ಲ, ಕುಟುಂಬ ರಾಜಕಾರಣದ ಆರೋಪ ಇಲ್ಲ, ಏನೋ ಜಾತಿ ರಾಜಕಾರಣ ಮಾಡ್ತಾರೆ ಎನ್ನುವಂತ ಆರೋಪ ಇಲ್ಲ, ಹೇಳ್ಕೊಳ್ಳುವಂತ ಯಾವ ಬ್ಲಾಕ್ ಮಾರ್ಕು ಇಲ್ಲ. ನಿಮ್ಗೆ ಹುಡುಕಿದ್ರು ಕೂಡ ಅವ್ರ ಮೇಲೆ ಭ್ರಷ್ಟಾಚಾರದ ಒಂದೇ ಒಂದು ಆರೋಪವೂ ಕೂಡ ಕೇಳಿಸಿಗೋದಿಲ್ಲ. ಅವ್ರ ಬಗ್ಗೆ ಇದ್ದಂತ ಆರೋಪ ಏನಪ್ಪಾ ಅಂದ್ರೆ ಪಲ್ಟು ಕುಮಾರ್ ಅಂತ ಕರಿತಾ ಇದ್ರು, ಒಮ್ಮೆ ಆ ಕಡೆ ಒಮ್ಮೆ ಈ ಕಡೆ ಅಂತ ಹೇಳಿ. ಅದರ ಆಚೆಗೆ ಇತ್ತೀಚೆಗೆ ಮರುವಿನ ಕಾಯಿಲೆ, ವಯಸ್ಸಾಯ್ತು, ಹಾಗೆ ಹೀಗೆ ಅಂದ್ರೆ ಅದರ ಆಚೆಗೆ ವಿಪರೀತ ಜನಪ್ರಿಯತೆಯನ್ನು ಹೊಂದಿದಂತ ನಾಯಕ, ಕ್ಲೀನ್ ಇಮೇಜ್ ಅನ್ನ ಹೊಂದಿದಂತ ರಾಜಕಾರಣಿ. ಇಡೀ ದೇಶದಲ್ಲಿ ಹುಡುಕಿದ್ರು ಕೂಡ ನಮ್ಮ ನಿತೀಶ್ ಕುಮಾರ್ ಅಂತಹ ಕ್ಲೀನ್ ಇಮೇಜ್ ಅನ್ನ ಹೊಂದಂತವ್ರು ಸಿಗೋದು ಬಹಳ ಕಷ್ಟ. ಹೀಗಾಗಿ ನಿತೀಶ್ ಕುಮಾರ್ ಎನ್ನುವಂತ ಹೆಸರು ಬಿಜೆಪಿಗೂ ಕೂಡ ಪ್ಲಸ್ ಆಯ್ತು. ಒಟ್ಟಾರೆಯಾಗಿ ಎನ್ ಡಿ ಎ ಅಲ್ಲಿ ಕ್ಲೀನ್ ಸ್ವೀಪ್ ಮಾಡುವ ಹಂತಕ್ಕೆ ಬಂತು. ನಾನು ಅದ್ರ ಬಗ್ಗೆ ಜಾಸ್ತಿ ಚರ್ಚೆ ಮಾಡೋದಿಲ್ಲ, ನೀವು ಬೇರೆ ಬೇರೆ ಮಾಧ್ಯಮಗಳಲ್ಲಿ ಈಗಾಗಲೇ ನೋಡ್ತಾ ಇರ್ತೀರ, ಅದನ್ನು ಸ್ವಲ್ಪ ಈಗ ಪಕ್ಕಕ್ಕಿಡೋಣ. ನಾನಿಲ್ಲಿ ಚರ್ಚೆ ಮಾಡೋದಕ್ಕೆ ಹೊರಟಿರುವಂತ ವಿಚಾರ ಅಂದ್ರೆ ಕಾಂಗ್ರೆಸ್ನ ಅಧೋಗತಿಗೆ ಸಂಬಂಧಪಟ್ಟ ಹಾಗೆ.
ಭಾರಿ ಜನಪ್ರಿಯತೆ ಪಡೆಯುತ್ತಿರುವ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಪುರಿ ಜಗನ್ನಾಥಗೆ ಮತ್ತೊಂದು ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಕೇವಲ ಮೂವತ್ತೊಂದು ಸಾವಿರದ ಏಳ್ನೂರು ರೂಪಾಯಿಗೆ ಪುರಿ ಜಗನ್ನಾಥ, ಕೊನಾರ್ಕ್, ಬಿರಜಾದೇವಿ ಶಕ್ತಿಪೀಠ, ಭುವನೇಶ್ವರ್, ಡೌಲಿ, ಉದಯಗಿರಿ ಮತ್ತು ಸ್ಕಂದಗಿರಿ, ಕಟಕ್ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ನಾಲ್ಕು ದಿನಗಳ ಕಾಲ ಸುತ್ತಾಡಬಹುದು. ಈ ವಿಶೇಷವಾದಂಥ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, A C transport ವ್ಯವಸ್ಥೆ, twenty four into seven tour manager assistance ಇರುತ್ತೆ. ಹೊರಡುವ ದಿನ ಡಿಸೆಂಬರ್ ಒಂಬತ್ತನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಪ್ರತಿ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಪುಟಿದೇಳುತ್ತೆ ಎನ್ನುವ ರೀತಿ ಚರ್ಚೆ, ವಿಶ್ಲೇಷಣೆ ಎಲ್ಲವೂ ಕೂಡ ನಡೀತಾ ಇದೆ. ಆದ್ರೆ ಪುಟಿದೇಳೋದಲ್ಲ, ಬರ್ತಾ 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 ಕಾಂಗ್ರೆಸ್ ಹೀನಾಯ ಸ್ಥಿತಿಗೆ ಬರ್ತಾ ಇದೆ. ಒಂದು ಕಡೆಯಿಂದ ಅಧಿಕಾರದಲ್ಲಿ ಇರುವಂತ ರಾಜ್ಯಗಳನ್ನ ಹಂತ ಹಂತವಾಗಿ ಕಳ್ಕೊಳ್ತಾ ಇದೆ. ಹೊಸದಾಗಿ ಯಾವುದೇ ರಾಜ್ಯದಲ್ಲೂ ಕೂಡ ಅಧಿಕಾರಕ್ಕೆ ಬರೋದಕ್ಕೆ ಕಾಂಗ್ರೆಸ್ಗೆ ಸಾಧ್ಯ ಆಗ್ತಾ ಇಲ್ಲ. ಪರ್ಟಿಕ್ಯುಲರ್ ಆಗಿದೆ ಬಿಹಾರ ವಿಚಾರಕ್ಕೆ ನಾವು ಬರೋದಾದ್ರೆ, ಒಂದು ಕಾಲದಲ್ಲಿ ಬಿಹಾರದಲ್ಲಿ ಕಾಂಗ್ರೆಸ್ ಕ್ಲೀನ್ ಸ್ವೀಪ್ ಮಾಡ್ತಾ ಇದ್ದಂತ ಪಕ್ಷ, ಅಲ್ಲಿ hundred plus one fifty plus ಸೀಟ್ಗಳನ್ನ ಗೆಲ್ತಾ ಇದ್ದಂತ ಪಕ್ಷ. ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತರ ಬಳಿಕ ಕಾಂಗ್ರೆಸ್ ಅಲ್ಲಿ ಹೀನಾಯ ಹಂತಕ್ಕೆ ಹೋಗೋದಕ್ಕೆ ಶುರುವಾಯಿತು. ಬರ್ತಾ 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 ತೀರಾ ಅಧಪತನ ಶುರುವಾಗಿಬಿಡ್ತು ಕಾಂಗ್ರೆಸ್. ಅಂತಿಮವಾಗಿ ಕಳೆದ ಬಾರಿ ವಿಧಾನಸಭಾ ಕ್ಷೇತ್ರದಲ್ಲಿ ಕನಿಷ್ಠ ಹತ್ತೊಂಬತ್ತು ಸ್ಥಾನಗಳನ್ನು ಗೆದ್ಕೊಂಡಿದ್ರು, ಅದನ್ನೇ ಕಳಪೆ ಸಾಧನೆ ಅಂತ ಇದ್ರು. ಆದ್ರೆ ಈ ಬಾರಿ ಅರವತ್ತ ಒಂದು ವಿಧಾನಸಭಾ ಕ್ಷೇತ್ರಗಳ ಸ್ಪರ್ಧೆ ಮಾಡಿ ಗೆಲುವು ಸಾಧಿಸಿದ್ದು ಕೇವಲ ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ. ಇನ್ನು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಒಂದಷ್ಟು ಪಕ್ಷಗಳ ಹೆಸರೇ ಬಿಹಾರದಿಂದ ಆಚೆ ಗೊತ್ತೇ ಇಲ್ಲ. ಉದಾಹರಣೆಗೆ ಎಚ್ ಎಂ ಎನ್ನುವಂತ ಪಕ್ಷ, ಜೀತನ್ ರಾಮ್ ಮಾಂಜಿ ಅವರ ಪಕ್ಷ, ಅವ್ರ ಪಕ್ಷ ಐದು ಸ್ಥಾನ ಗೆದ್ಕೊಂಡಿದೆ. ಇನ್ನೊಂದು ಆರ್ ಎಲ್ ಎಂ ಎನ್ನುವಂತ ಪಕ್ಷ, ಅವ್ರ ಪಕ್ಷ ನಾಲ್ಕು ಸ್ಥಾನಗಳನ್ನು ಗೆದ್ಕೊಂಡಿದೆ. ಆದ್ರೆ ಒಂದು ರಾಷ್ಟ್ರೀಯ ಪಕ್ಷವಾಗಿರುವಂತಹ ಕಾಂಗ್ರೆಸ್ ಬರೀ ನಾಲ್ಕು ಸ್ಥಾನ. ಈತ ಚಿರಾಗ್ ಪಾಸ್ವಾನ್ರ ಎಲ್ ಜೆ ಪಿ ಸ್ಪರ್ಧೆ ಮಾಡಿದ್ದ ಇಪ್ಪತ್ತೊಂಬತ್ತು, ಸಣ್ಣ ಪಕ್ಷ ಅಂತ ಕರಿತಾ ಇದ್ರು. ಆ ಪಕ್ಷ ಸ್ಪರ್ಧೆ ಮಾಡಿದ ಇಪ್ಪತ್ತೊಂಬತ್ತರಲ್ಲಿ ಇಪ್ಪತ್ತೆರಡರಿಂದ ಇಪ್ಪತ್ಮೂರು ಸ್ಥಾನ ಗೆದ್ಕೊಂಡಿದೆ. ಅದರ ಅರವತ್ತೊಂದು ಕ್ಷೇತ್ರಗಳ ಸ್ಪರ್ಧೆ ಮಾಡಿದಂತ ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಗೆದ್ದುಕೊಂಡಿದ್ದು ಕೇವಲ ನಾಲ್ಕು ಕ್ಷೇತ್ರಗಳಲ್ಲಿ ಮಾತ್ರ. ತಾನು ಮುಳುಗೋದಲ್ಲದೆ ತನ್ನ ಜೊತೆಗೆ ಇದ್ದಂತ ಆರ್ ಜೆ ಡಿಯನ್ನ ಕೂಡ ಮುಳುಗಿಸಿದೆ. ಆರ್ ಜೆ ಡಿ ವಿಚಾರದಲ್ಲಿ ಹಾಗೆ ಹೇಳೋಕ್ಕಾಗಲ್ಲ ಬಿಡಿ. ಆರ್ ಜೆ ಡಿಯ ದುರಾಡಳಿತದ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ, ಲಾಲು ಪ್ರಸಾದ್ ಯಾದವ್ ಕಾಲ. ಅದನ್ನ ಬಿಹಾರದ ಜನ ಈಗಲೂ ಕೂಡ ಮರ್ತಿಲ್ಲ. ಅದರಲ್ಲೂ ಕೂಡ ಈಗ ಸೋಷಿಯಲ್ ಮೀಡಿಯಾ ಮೀಡಿಯಾ ಎಲ್ಲವೂ ಕೂಡ ಸ್ಟ್ರಾಂಗ್ ಆಗಿರುವಂತ ಕಾರಣಕ್ಕಾಗಿ ಜನರಿಗೆ ಮತ್ತೆ ಮತ್ತೆ ನೆನಪಿಸ್ತಾನೆ ಇರ್ತಾರೆ. ನಾನೊಂದು ವಿಡಿಯೋ ಮಾಡಿದ್ದೆ ನೋಡಿ, ಎ ಎಸ್ ಅಧಿಕಾರಿಯ ಪತ್ನಿಯ ನಿರಂತರವಾದಂಥ ಅತ್ಯಾಚಾರ ಅಂತ ಹೇಳಿ, ಅವ್ರ ಕಾಲದಲ್ಲೇ ಆಗಿದ್ದದು.
ಹೀಗಾಗಿ ಅದೆಲ್ಲವನ್ನು ಕೂಡ ಮರ್ತಿಲ್ಲ. ಹೀಗಾಗಿ ಆರ್ ಜೆ ಡಿ ಸೋಲಿಗೆ ಕಾಂಗ್ರೆಸ್ ಕಾರಣ ಅಂತ ಹೇಳಕ್ಕಾಗಲ್ಲ. ಇಬ್ರದ್ದು ಕೂಡ ಸಮವಾದಂತ ಪಾಲಿದೆ, ಒಬ್ರನ್ನೊಬ್ರು ಮುಳುಸ್ಕೊಂಡ್ರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆಯಾಗಿ ಕಾಂಗ್ರೆಸ್ ಇಂಥ ಹೀನಾಯ ಸ್ಥಿತಿ ಬಂದಿದೆ. ನಾನು ಬಿಹಾರದ ವಿಚಾರವನ್ನು ಸ್ವಲ್ಪ ಬಿಡ್ತೀನಿ. ಅಂದ್ರೆ ಬಿಹಾರದಲ್ಲಿ ಕಾಂಗ್ರೆಸ್ಗೆ ಹೇಳಿಕೊಳ್ಳುವಂತಹ ಒಂದು ಹಿಡಿತ ಇರಲಿಲ್ಲ ಸಾವಿರದ ಒಂಬೈನೂರ ತೊಂಬತ್ತರ ಬಳಿಕ. ಇತ್ತೀಚೆಗೆ ಅವ್ರು ಹೇಗಾಗ್ಬಿಟ್ಟಿದ್ರು ಅಂದ್ರೆ ಇಪ್ಪತ್ತೊಂಬತ್ತು ಸ್ಥಾನ, ಮೂವತ್ತು, ಮೂವತ್ತೈದು ಆ ಆಸುಪಾಸಿನಲ್ಲಿದ್ರು. ಕಳೆದ ಬಾರಿ ಹತ್ತೊಂಬತ್ತು, ಈ ಬಾರಿ ನಾಲ್ಕಕ್ಕೆ ಬಂದಿದ್ದಾರೆ. ಅಂದ್ರೆ ಬಿಹಾರದಿಂದ ಆಚೆಗೆ ನಾವು ಇಲ್ಲಿ ಗಮನಿಸ್ತಾ ಹೋಗ್ಬೇಕಾಗತ್ತೆ. ನಾನೊಂದಷ್ಟು ಮ್ಯಾಪ್ಗಳನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಆಗ ನಿಮಗೆ ಕಾಂಗ್ರೆಸ್ನ ಸ್ಥಿತಿ ಎಲ್ಲಿಗೆ ಬಂತು ಅನ್ನೋದು ಬಹಳ ಸ್ಪಷ್ಟವಾಗಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಆ ಮೊದಲಿಗೆ ನಾವು ಸಾವಿರದ ಒಂಬೈನೂರ ಎಂಬತ್ತರ ಒಂದು ಮ್ಯಾಪ್ ಅನ್ನ ನೋಡೋಣ. ನಿಮ್ಗೆ ಅಲ್ಲಿ ಗಮನಿಸ್ತಾ ಇದ್ದೀರಿ, ಎಲ್ಲ ಕಡೆಗಳಲ್ಲೂ I N C I N C ಅಂತ ಇದೆ, ಅದು ಕಾಂಗ್ರೆಸ್. ಮೇಲಿಂದ ಹಿಡಿದು ಕೆಳಗಿನವರೆಗೂ ಕೂಡ, ಕರ್ನಾಟಕದವರೆಗೂ ಕೂಡ ಆಲ್ಮೋಸ್ಟ್ ಎಲ್ಲ ಕಡೆಗಳಲ್ಲೂ ಕೂಡ ಕಾಂಗ್ರೆಸ್ ಇದೆ. ಈಶಾನ್ಯ ರಾಜ್ಯಗಳಲ್ಲೂ ಕೂಡ ನಿಮಗೆ ಕಾಂಗ್ರೆಸ್ಸೇ ಕಾಣಿಸ್ತಾ ಇದೆ. ಬೇರೆ ಬೇರೆ ಒಂದಷ್ಟು ರಾಜ್ಯಗಳಲ್ಲಿ ಅಲ್ಲಿನ ಪ್ರಾದೇಶಿಕ ಪಕ್ಷಗಳು ಅಧಿಕಾರದಲ್ಲಿ ಇದ್ದಾವೆ. ಈಗ ಮುಂದಿನ ಮ್ಯಾಪ್ ಗಮನಿಸೋಣ. ಎರಡು ಸಾವಿರನೇ ಇಸ್ವಿಗೆ ಬಂದ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ ಹೆಚ್ಚು ಕಡಿಮೆ ಒಂದು ಒಂಬತ್ತು ರಾಜ್ಯದಲ್ಲಿ ಅಧಿಕಾರದಲ್ಲಿತ್ತು. ಆ, ನಿಮಗೆ ಅಲ್ಲಿ ಗಮನಿಸ್ತಾ ಇದ್ದೀರಿ, ಅದೆಲ್ಲವೂ ಕೂಡ ಕಾಂಗ್ರೆಸ್ ಮಧ್ಯದಲ್ಲಿ ಇದೆಯಲ್ಲ, ಅವೆಲ್ಲವೂ ಕೂಡ ಕಾಂಗ್ರೆಸ್ಸು. ಇನ್ನು ಬಿಜೆಪಿ ಒಂದು ಐದು ರಾಜ್ಯದಲ್ಲಿ ಎರಡು ಸಾವಿರನೇ ಇಸ್ವಿಯಲ್ಲಿ ಅಧಿಕಾರದಲ್ಲಿತ್ತು. ಎರಡು ಸಾವಿರದ ಐದಕ್ಕೆ ಬಂದಾಗ ಬಿಜೆಪಿದು ಐದಿದ್ದಿದ್ದು ಆರಾಗಿತ್ತು, ಕಾಂಗ್ರೆಸ್ದು ಒಂಬತ್ತಿದ್ದಿದ್ದು ಹದಿನಾಲ್ಕಾಗಿತ್ತು. ಅಂದ್ರೆ ಪ್ರಾದೇಶಿಕ ಪಕ್ಷಗಳು ಇದ್ದಲ್ಲೂ ಕೂಡ ಕಾಂಗ್ರೆಸ್ ಗೆಲುವನ್ನು ಸಾಧಿಸಿತ್ತು. ಒಂದು ಹಂತಕ್ಕೆ ಕಾಂಗ್ರೆಸ್ ಸುಸ್ಥಿತಿಯಲ್ಲಿಯೇ ಇತ್ತು. ಎರಡು ಸಾವಿರದ ಹದಿನಾಲ್ಕಕ್ಕೆ ಬಂದಾಗ ಬಿಜೆಪಿ ಹನ್ನೊಂದಕ್ಕೆ ಜಂಪ್ ಆಯಿತು, ಕಾಂಗ್ರೆಸ್ ಒಂಬತ್ತಕ್ಕೆ ಇಳಿಕೆ ಆಯಿತು. ಓಕೆ, ಪರವಾಗಿಲ್ಲ ಎನ್ನುವಂಥ ಸ್ಥಿತಿಯಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲೂ ಕೂಡ ಇತ್ತು. ಎರಡು ಸಾವಿರದ ಹದಿನಾರಕ್ಕೆ ಬಂದಾಗ ಅದು ಬಿಜೆಪಿ ಹದಿಮೂರಕ್ಕೆ ಜಂಪ್ ಆಯಿತು, ಕಾಂಗ್ರೆಸ್ ಆರಕ್ಕೆ ಬಂದು ಕುಸಿಯಿತು. ಇದು ಎರಡು ಸಾವಿರದ ಹದಿನಾರರ ಮ್ಯಾಪ್. ಈಗ ರೀಸೆಂಟ್ ಮ್ಯಾಪಿಗೆ ಬರೋಣ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಈ ಆಸುಪಾಸಿನ ಮ್ಯಾಪ್ ಅನ್ನು ಗಮನಿಸಿ. ನೀವು ಮೇಲಿಂದ ಗಮನಿಸ್ತಾ ಹೋಗ್ಬಿಟ್ರೆ ನಿಮಗೆ ಬ್ಲೂ ಕಲರ್ನಲ್ಲಿ ಇದೆಯಲ್ಲ, ಅದು ಮಾತ್ರ ಕಾಂಗ್ರೆಸ್. ಎಲ್ಲೆಲ್ಲಿ? ಹಿಮಾಚಲ ಪ್ರದೇಶದಲ್ಲಿ, ತೆಲಂಗಾಣದಲ್ಲಿ, ಹಾಗೆ ಕರ್ನಾಟಕದಲ್ಲಿ, ಈ ಮೂರು ಕಡೆಗಳಲ್ಲಿ ಮಾತ್ರ ಕಾಂಗ್ರೆಸ್ ಪೂರ್ಣ ಪ್ರಮಾಣದಲ್ಲಿ ಅಧಿಕಾರದಲ್ಲಿದೆ. ಇನ್ನುಳಿದಂತೆ ತಮಿಳುನಾಡಲ್ಲಿ ಡಿ ಎಂ ಕೆ ಜೊತೆಗೆ ಅವರು ಸರ್ಕಾರವನ್ನ ಮಾಡಿದ್ದಾರೆ, ಅಂದ್ರೆ ಸಣ್ಣ ಪಾಲುದಾರ ಡಿ ಎಂ ಕೆ ಜೊತೆಗೆ. ಇನ್ನು ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಸಣ್ಣ ಪಾಲುದಾರನಾಗಿ ಕಾಂಗ್ರೆಸ್ ಇದೆ. ಅದರ ಹೊರತಾಗಿ ಪೂರ್ಣ ಪ್ರಮಾಣದಲ್ಲಿ ಅಧಿಕಾರದಲ್ಲಿರೋದು ಕೇವಲ ಮೂರು ರಾಜ್ಯಗಳಲ್ಲಿ ಮಾತ್ರ. ಒಂದು ರಾಷ್ಟ್ರೀಯ ಪಕ್ಷ, ಒಂದು ಕಾಲದಲ್ಲಿ ಗತ ವೈಭವವನ್ನ ಮೆರೆದಂತ ಪಕ್ಷದ ಸ್ಥಿತಿ ಇದು. ಇನ್ನುಳಿದಂತೆ ನೀವು ನೋಡ್ತಾ ಇದ್ದೀರಿ, ಉತ್ತರಾಖಂಡ್, ಹರಿಯಾಣ, ದೆಹಲಿ, ಉತ್ತರ ಪ್ರದೇಶ, ರಾಜಸ್ಥಾನ, ಗುಜರಾತ್, ಮಧ್ಯಪ್ರದೇಶ, ಛತ್ತೀಸ್ಗಢ, ಒಡಿಶಾ, ಅಸ್ಸಾಂ, ಅರುಣಾಚಲ ಪ್ರದೇಶ, ಮಣಿಪುರ, ತ್ರಿಪುರ, ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಬಿಜೆಪಿಯೇ ಇದೆ. ಇನ್ನು ಕೆಲವೊಂದು ರಾಜ್ಯಗಳಲ್ಲಿ ನೀವು ಗಮನಿಸ್ತಿರುವ ಹಾಗೆ ಅಲ್ಲಿನ ಪ್ರಾದೇಶಿಕ ಪಕ್ಷಗಳು ಅಧಿಕಾರವನ್ನ ನಡೆಸ್ತಾ ಇದ್ದಾವೆ. ಕಾಂಗ್ರೆಸ್ನ ಸ್ಥಿತಿ ಹೀಗಾಗಿಬಿಟ್ಟಿದೆ. ಕೆಲ ವರ್ಷಗಳ ಹಿಂದಿನವರೆಗೂ ಕೂಡ ಒಂದಷ್ಟು ರಾಜ್ಯಗಳಲ್ಲಿ ಕಾಂಗ್ರೆಸ್ ಇತ್ತು. ಉದಾಹರಣೆಗೆ ರಾಜಸ್ಥಾನದಲ್ಲಿ ಇತ್ತು, ಮಧ್ಯಪ್ರದೇಶದಲ್ಲಿತ್ತು, ಅಲ್ಲೆಲ್ಲ ಬಿದ್ದು ಹೋಗಿದೆ ಒಳಜಗಳದಿಂದ. ರಾಜಸ್ಥಾನದಲ್ಲೂ ಒಳಜಗಳದಿಂದಲೇ ಬಿದ್ದು ಹೋಗಿದ್ದು. ಮಧ್ಯಪ್ರದೇಶದಲ್ಲೂ ಕೂಡ ಅದೇ ರೀತಿಯಾದಂಥ ಒಂದು ಪೈಪೋಟಿಯಲ್ಲಿ ಅಲ್ಲೂ ಕೂಡ ಅವರು ಅಧಿಕಾರವನ್ನ ಕಳ್ಕೊಂಡು ಬಿಟ್ರು. ಛತ್ತೀಸ್ಗಢದಲ್ಲೂ ಅಧಿಕಾರದಲ್ಲಿದ್ರು, ಅಲ್ಲೂ ಕಳ್ಕೊಂಡು ಬಿಟ್ರು. ಹರಿಯಾಣದಲ್ಲಿ ಅಧಿಕಾರದಲ್ಲಿದ್ರು, ಅಲ್ಲೂ ಕೂಡ ಅವರು ಅಧಿಕಾರದಿಂದ ಇಳಿದ್ಬಿಟ್ರು. ಪಂಜಾಬ್ನಲ್ಲಿದ್ರು, ಅಲ್ಲೂ ಕೂಡ ಕಳ್ಕೊಂಡ್ರು. ಅಂದ್ರೆ ಇತ್ತೀಚಿನ ಕೆಲ ವರ್ಷಗಳಲ್ಲಿ ಕಾಂಗ್ರೆಸ್ ಕಳೆದುಕೊಂಡಂತ ರಾಜ್ಯಗಳು ಅದು. ಈ ರೀತಿಯಾಗಿ ಒಂದೊಂದೇ ರಾಜ್ಯವನ್ನ ಕಾಂಗ್ರೆಸ್ ಕಳ್ಕೊಳ್ತಾ ಇದೆ. ಹೊಸದಾಗಿ ಯಾವುದೇ ರಾಜ್ಯದಲ್ಲೂ ಕೂಡ ಅಧಿಕಾರಕ್ಕೆ ಬರೋಕೆ ಸಾಧ್ಯ ಆಗ್ತಿಲ್ಲ. ಒಂದೇ ಒಂದು ಅವರಿಗೆ ಗ್ಯಾರಂಟಿ ಅಂದ್ರೆ ಅದು ಈಗ ಕರ್ನಾಟಕ ಮಾತ್ರ. ಅಲ್ಲಿ ಮುಂದಿನ ಚುನಾವಣೆ ಗೊತ್ತಿಲ್ಲ, ಅಲ್ಲಿ ಒಮ್ಮೆ ಇವರು ಒಮ್ಮೆ ಅವರು ಆ ರೀತಿಯಾಗಿ ಆಗ್ತಾ ಇದೆ. ಇನ್ನು ತೆಲಂಗಾಣದಲ್ಲೂ ಕೂಡ ಅಲ್ಲಿನ ಪರಿಸ್ಥಿತಿಯು ಕೂಡ ಏನ್ ಬೇಕಾದ್ರೂ ಆಗ್ಬೋದು, ಹಿಮಾಚಲ ಪ್ರದೇಶದಲ್ಲೂ ಕೂಡ ಏನ್ ಬೇಕಾದ್ರೂ ಆಗ್ಬೋದು. ನಾವಲ್ಲಿ ಗೆದ್ದೇ ಗೆಲ್ತೀವಿ ಅಂತ ಮನಸ್ಥಿತಿ ಇರುವ ಅಂದ್ರೆ ಪರಿಸ್ಥಿತಿ ಇರುವಂತ ರಾಜ್ಯಗಳು ಯಾವುದೂ ಕೂಡ ಇಲ್ಲ. ಇದು ಸದ್ಯದ ಕಾಂಗ್ರೆಸ್ನ ಪರಿಸ್ಥಿತಿ. ಯಾಕೆ ಕಾಂಗ್ರೆಸ್ ಹೀಗಾಗ್ತಾ ಇದೆ? ಒಂದಷ್ಟು ವಿಶ್ಲೇಷಣೆ, ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ಅದಕ್ಕೆ ಪ್ರಮುಖವಾದಂತ ಕಾರಣ ಒಂದು ಎಡುತ್ತಾ ಇರೋದು ಈ ಚುನಾವಣೆಯ ತಂತ್ರಗಾರಿಕೆಯಲ್ಲಿ ಅಥವಾ ಪ್ರಚಾರದ ವಿಚಾರದಲ್ಲಿ ಫಸ್ಟ್ ಎಡುತ್ತಾ ಇರೋದು. ಅಂದ್ರೆ ಈ ಹಳೇ ತುತ್ತೂರಿಯನ್ನ ಬಾರಿಸ್ತಲ್ಲ, ಅದೇ ತುತ್ತೂರಿಯನ್ನ ಬಾರಿಸ್ಕೊಂಡು ಹೋಗುತ್ತೆ ಬಿಟ್ರೆ ಹೊಸದಾಗಿ ಏನೂ ಕೂಡ ಇಲ್ಲ. ಇನ್ನು ಯಾವ್ದಾದ್ರು ರಾಜ್ಯದಲ್ಲಿ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಒಂದು ಅಲ್ಲಿ ಒಳಜಗಳ ಶುರುವಾಗಿಬಿಡುತ್ತೆ. ಆ ಒಳಜಗಳವನ್ನ ಸರಿಯಾದ ರೀತಿಯಲ್ಲಿ ಇದ್ ಮಾಡುವಲ್ಲಿ ಹೈಕಮಾಂಡ್ ಫೇಲ್ಯೂರ್ ಆಗುತ್ತೆ. ಇಲ್ಲ ಅಂತಾದ್ರೆ ಭ್ರಷ್ಟಾಚಾರದ ಆರೋಪ ಕೇಳಿ ಬರುತ್ತೆ, ಜನರೇ ಚೀ ಥೂ ಅಂತ ಹೇಳಿ ಅವ್ರನ್ನ ಅಲ್ಲಿಂದ ಓಡಿಸ್ಬಿಡ್ತಾರೆ. ಇಂಥ ಪರಿಸ್ಥಿತಿ ಎದುರಾಗ್ತಿದೆ. ಅದರ ಆಚೆಗೆ ಸಮಸ್ಯೆ ಆಗ್ತಿರೋದು ನಾಯಕತ್ವದ ಕೊರತೆ. ಅದು ರಾಷ್ಟ್ರ ಮಟ್ಟದಲ್ಲಿ ಆಗಿರಬಹುದು ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ ಆಗಿರಬಹುದು. ರಾಷ್ಟ್ರ ಮಟ್ಟದಲ್ಲೂ ಕೂಡ ಅಷ್ಟೇ. rahul Gandhi ಸದ್ಯ ಇಡೀ ದೇಶದ ಜನರಿಗೆ ಗೊತ್ತಿರುವಂತಹ ಮುಖ. ಆದ್ರೆ rahul Gandhi ಮೇಲೆ ನಂಬಿಕೆ ಇಡುವಂತ ಜನರ ಸಂಖ್ಯೆ ಎಷ್ಟಿದೆ ಅಂದಾಗ ಗೊತ್ತಿಲ್ಲ ಎಷ್ಟು ಪ್ರಮಾಣದಲ್ಲಿದೆ ಅಂತ ಹೇಳಿ. rahul Gandhi ಅಂದಾಗ ಈಗಾಗಲೇ ಅವರ ಒಂದಷ್ಟು ಹೇಳಿಕೆಗಳು ಟ್ರೋಲ್ ಆಗ್ತಿರುತ್ತೆ. rahul Gandhi ಅಂದಾಗ ಅಪ್ರಬುದ್ಧ ನಾಯಕ ಹಾಗೆ ಹೀಗೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇರುತ್ತೆ. ಜೊತೆಗೆ ಗಾಂಧಿ ಕುಟುಂಬದ ಹೊರತಾಗಿ ಇನ್ನೊಂದು ಮುಖವನ್ನ ತೋರಿಸುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾನೆ ಇಲ್ಲ. ಹಿಂದಿನಿಂದಲೂ ಕೂಡ ಅದೇ ಕೆಲಸವನ್ನ ಮಾಡ್ಕೊಂಡು ಬಂದ್ರು, ಈಗಲೂ ಕೂಡ ಅದೇ ಕೆಲಸ ಮುಂದುವರಿತಾ ಇದೆ. ಮಲ್ಲಿಕಾರ್ಜುನ ಖರ್ಗೆ ಎ ಸಿ ಸಿ ಅಧ್ಯಕ್ಷರಾದ್ರೂ ಕೂಡ ಈಗಲೂ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ ಎ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅಂತ ಹೇಳಿ. ಈ ಅಧ್ಯಕ್ಷರಾದ್ರೂ ಕೂಡ ಅವರಿಗೆ ಪೂರ್ಣ ಪ್ರಮಾಣದ ಅಧಿಕಾರವನ್ನ ನೀಡೋದಿಲ್ಲ. ಅವರ ಕುಟುಂಬದ ಹೊರತಾಗಿ ಒಂದು ರೀತಿಯಲ್ಲಿ ರಾಷ್ಟ್ರೀಯ ಪಕ್ಷ ಆದ್ರೂ ಕೂಡ ಈಗಲೂ ಕೂಡ ಕುಟುಂಬದ ಹಿಡಿತದಲ್ಲಿ ಇರುವಂತಹ ಪಕ್ಷವೇ ಅಂತ ಅನ್ಸುತ್ತೆ. ಬೇರೆಯವರಿಗೆ ಅಲ್ಲಿ ಸ್ವತಂತ್ರ ಇಲ್ಲ, ಬೇರೆಯವರು ನಿರ್ಧಾರವನ್ನ ಅಂದ್ರೆ ಡಿಸಿಷನ್ ಮೇಕರ್ ಪೊಸಿಷನ್ ಅಲ್ಲಿ ಅವ್ರು ಯಾರು ಕೂಡ ಇಲ್ಲ. ಇದು ಪ್ರಮುಖವಾಗಿ ಕಾಂಗ್ರೆಸ್ ಅಲ್ಲಿ ಸಮಸ್ಯೆ ಆಗ್ತಿರೋದು. ಈಗ ನಾಯಕತ್ವವನ್ನು ವಹಿಸ್ಕೊಂಡಂತವರಾದ್ರೂ ನಾಯಕತ್ವದ ಅಥವಾ ಲೀಡರ್ಶಿಪ್ ಕ್ವಾಲಿಟಿಯನ್ನ ತೋರಿಸುವಂತ ಕೆಲಸವನ್ನ ಮಾಡ್ತಿದ್ದಾರಾ, ಅಲ್ಲೂ ಕೂಡ ಫೇಲ್ಯೂರ್ ಆಗ್ತಾ ಇದ್ದಾರೆ. ಇನ್ನು ರಾಜ್ಯದ ವಿಚಾರಕ್ಕೆ ಬಂದರೂ ಕೂಡ ಅಷ್ಟೇ, ಪ್ರತಿ ರಾಜ್ಯದಲ್ಲೂ ಕೂಡ ಒಂದು ಒಳಜಗಳ, ಒಂದಷ್ಟು ರಾಜ್ಯಗಳಲ್ಲಿ ಹೇಳಿಕೊಳ್ಳುವಂತ ನಾಯಕರೇ ಇಲ್ಲ. ಉದಾಹರಣೆಗೆ ಈಗ ಬಿಹಾರವೇ ತೆಗೆದುಕೊಂಡ್ರೆ ಬಿಹಾರದಲ್ಲಿ ಕಾಂಗ್ರೆಸ್ನ ಪ್ರಮುಖ ನಾಯಕ ಅಂದ್ರೆ ಯಾರು ಅಂದ್ರೆ ಯಾರಿಗೂ ಕೂಡ ಗೊತ್ತಿಲ್ಲ. ಇನ್ನು ಒಂದಷ್ಟು ರಾಜ್ಯಗಳು ಒಳಜಗಳ. ಉದಾಹರಣೆ ನಮ್ಮ ಕರ್ನಾಟಕಕ್ಕೆ ಬಂದ್ರೆ ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯ ನಡುವೆ ಪೈಪೋಟಿ, ಆ ಕಡೆ ಹೋದ್ರೆ ಶಿವರಾಜ್ ಸಿಂಗ್ ಚೌಹಾಣ್ ಜ್ಯೋತಿರಾದಿತ್ಯ ಸಿಂಧೆ ನಡುವೆ ಪೈಪೋಟಿ ಇತ್ತು, ಆ ಕಮಲ್ನಾಥ್ ಅದೇ ರೀತಿಯಾಗಿ ಸಚಿನ್ ಪೈಲಟ್ ನಡುವೆ ಅಲ್ಲಿ ಪೈಪೋಟಿ ನಡೀತಾ ಇತ್ತು, ಹಗ್ಗಜಗ್ಗಾಟ ನಡೀತಾ ಇತ್ತು. ಆ ರೀತಿಯ ಒಂದಷ್ಟು ಯುವ ನಾಯಕರನ್ನು ಕೂಡ ಹಂತ ಹಂತವಾಗಿ ಕಾಂಗ್ರೆಸ್ ಕಳ್ಕೊಳ್ತಾ ಹೋಗ್ತಾ ಇದೆ. ಒಂದಷ್ಟು ನಾಯಕರನ್ನ ಉಳಿಸಿಕೊಳ್ಳುವಂತ ಪ್ರಯತ್ನ ಅಂತೂ ಇಲ್ಲವೇ ಇಲ್ಲ. ಇನ್ನು ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ್ದಾದ್ರ ಜೊತೆ ಮೈತ್ರಿ ಹಾಕೊಂಡ್ರೆ ಆ ಮೈತ್ರಿ ಪಕ್ಷಕ್ಕೆ ಕಾಂಗ್ರೆಸ್ನವ್ರು ಗೌರವವನ್ನ ಕೊಡ್ತಾರಾ ಅಥವಾ ಅವನ್ನ ಅಂದ್ರೆ ಅವ್ರಿಗೆ ಸಿಗಬೇಕಾದಂತ ಮರ್ಯಾದೆಯನ್ನ ಕೊಡ್ತಾರಾ, ಅದು ಕೂಡ ಇಲ್ಲ. ಉದಾಹರಣೆ ಬಿಹಾರದ ವಿಚಾರ ತೆಗೆದುಕೊಳ್ಳೋದಾದ್ರೆ Tejaswi Yadav ಒಂದು ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾ ಇದ್ರು, ಸೀಟ್ ಶೇರಿಂಗ್ ವಿಚಾರದಲ್ಲಿ ಫೋನ್ ಮಾಡಿದ್ರು ಕೂಡ rahul Gandhi ಕರೆಯನ್ನು ಸ್ವೀಕರಿಸ್ತಿಲ್ಲ ಎನ್ನುವಂತ ರೀತಿಯಲ್ಲಿ. ಇನ್ನು ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಕಾಂಗ್ರೆಸ್ ಬಗ್ಗೆ ಇರುವಂತಹ ಆರೋಪ ಅದೇ, ಅವರಲ್ಲಿ ಹೆಚ್ಚು ಕ್ಷೇತ್ರಗಳನ್ನು ಗೆಲ್ತಾ ಇಲ್ಲ ನಮ್ಮ ರಾಜ್ಯದಲ್ಲಿ, ಆದ್ರೆ ಅವರೇ ಇಲ್ಲಿ ದೊಡ್ಡಣ್ಣನ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ ಅಥವಾ ಅಹಂಕಾರವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ ಎನ್ನುವ ರೀತಿಯಲ್ಲಿ. ಒಟ್ಟಾರೆಯಾಗಿ ಅಹಂಕಾರ, ಅತಿಯಾದಂತಹ ಆತ್ಮವಿಶ್ವಾಸ ಇದೆಲ್ಲವೂ ಕೂಡ ಕಾಂಗ್ರೆಸ್ಗೆ ಹಂತ ಹಂತವಾಗಿ ಮುಳುವಾಗ್ತಾ ಇದೆ. ಸದ್ಯಕ್ಕೆ ಕಾಂಗ್ರೆಸ್ನ ಈ ಸ್ಥಿತಿಗೆ ತಂದಿಟ್ಟಿದೆ. ಮುಂದೆ ಇದು ಎಲ್ಲಿ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.